Basrur ಮತ್ತು ಕರ್ನಾಟಕದ ಸರ್ವ ಜನರಿಗೆ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ನಾನು ಪುರುಷೋತ್ತಮ ಬಲ್ಯಾಯ. ಇದು ನನ್ನ ಬಸ್ರೂರು ಇತಿಹಾಸ ವೇದಿಕೆ ಎಂಬ ಯೂಟ್ಯೂಬ್ ಚಾನೆಲ್. ನಮ್ಮ ಇಂದಿನ ವಿಷಯ ಬಸ್ರೂರು ಪ್ರಾಚೀನ ಬಂದರು ಭಾಗ 2. ಪೋರ್ಚುಗೀಸರು ಬಸ್ರೂರು ಬಂದರಿಗೆ ಸುಮಾರು 1498-99ರಲ್ಲಿ ಬಂದಿದ್ದರು. ವಾಸ್ಕೋಡಗಾಮ 1498ರಲ್ಲಿ ಕೆಳಗಿನ ಬಸ್ರೂರು ಬಂದರು ಎಂದರೆ ಕುಂದಾಪುರ ಬಂದರಿಗೆ ಬಂದಿದ್ದು, ಅಲ್ಲಿ ಮೀನು, ಮೊಟ್ಟೆ ಮತ್ತು ಇತರ ಸಾಮಗ್ರಿಗಳನ್ನು ಖರೀದಿಸಿದ್ದನು. ಪೋರ್ಚುಗೀಸರು ಕೆಳಗಿನ ಬಂದರು ಬಸ್ರೂರು ಎಂದರೆ ಬ್ಯಾಸುಲೋರ್ ಡಿ ಸಿಮಾ ಎಂದು ಕರೆಯಲ್ಪಡುವಂಥ ಮೇಲಿನ ಬಂದರು, ಕೆಳಗಿನ ಬಂದರು ಕುಂದಾಪುರ ಬಂದರು, ಅದನ್ನು ಹೆನ್ರಿ ಹೆರಾಸ್ ಎಂದು ಮುಂದೆ ಕರೆಯಲಾಗಿತ್ತು. ಆದರೆ ಮೇಲಿನ ಬಂದರು ಅದು ಬಸ್ರೂರು ಬಂದರು, ಅದನ್ನು ಬ್ಯಾಸ್ಲೋರ್ ಡಿ ಸಿಮಾ ಎಂದು ಕರೆಯುತ್ತಿದ್ದರು. ಮುಂದೆ ಕೆಳಗಿನ ಬಂದರು ಕುಂದಾಪುರದ ಬಂದರು ಹೆನ್ರಿ ಹೆರಾಸ್ ಎಂದು ಕರೆಯಲಾಗಿತ್ತು. ಪೋರ್ಚುಗೀಸರು ಕ್ರಿಸ್ತಶಕ 1600ರಿಂದ 1730ರವರೆಗೂ ಎಂದರೆ ಕೆಳದಿ ಸಂಸ್ಥಾನ ಪತನವಾಗುವವರೆಗೂ ಕರಾವಳಿಯ ಬಂದರುಗಳನ್ನು ತಮ್ಮ ಹಿಡಿತದಲ್ಲಿರಿಸಿದ್ದರು. ಅದರಲ್ಲಿ ಪ್ರಮುಖವಾಗಿ ಬಸ್ರೂರು ಬಂದರನ್ನು ಅಕ್ಕಿ, ಕಾಳುಮೆಣಸು, ಕಬ್ಬಿಣ ಮತ್ತು ಚೌಳುಪ್ಪು ಇತ್ಯಾದಿಗಳನ್ನು ಪೋರ್ಚುಗಲ್ಗೆ ರಫ್ತು ಮಾಡುವ ಉದ್ದೇಶಕ್ಕಾಗಿ ತನ್ನ ಹಿಡಿತದಲ್ಲೇ ಇರಿಸಿದ್ದರು. ಬಸ್ರೂರು ಪ್ರಾಚೀನ ಬಂದರಿನ ಇತಿಹಾಸವನ್ನು ಅವಲೋಕಿಸಿದಾಗ ಅದು ಪಶ್ಚಿಮ ಕರಾವಳಿ ಬಂದರುಗಳಲ್ಲಿ ನಡೆಯುವ ವ್ಯಾಪಾರ ವ್ಯವಹಾರಗಳನ್ನು ಹೋಲುತ್ತಿತ್ತು. ನಕರರು, ಹಂಜಮಾನರು ಮತ್ತು ಶೆಟ್ಟಿಗಾರರು ಪ್ರಮುಖ ಸ್ಥಳೀಯ ವ್ಯಾಪಾರಸ್ಥರಾಗಿದ್ದರು. ಆಗಿನ ಕಾಲದ ಪ್ರಮುಖ ನಗರಗಳಾದ ಬಸ್ರೂರು, ಬಾರ್ಕೂರು ಮತ್ತು ಮೂಡುಬಿದಿರೆಯಲ್ಲಿ ನಕರದ ಸಂಘಗಳಿದ್ದವು. ಇವುಗಳು ವ್ಯಾಪಾರ ಸಂಘಗಳಾಗಿದ್ದು ನಕರದವರು ಎಂದು ಕರೆಯಲ್ಪಡುವ ವ್ಯಾಪಾರ ಸಂಘಟನೆ. ತಮಿಳುನಾಡಿನ ನಗರತ್ತರ್ ಎಂದು ಕರೆಯಲ್ಪಡುವ ನಗರ ಸಂಘಟನೆಯನ್ನು ಇದು ಹೋಲುತ್ತಿತ್ತು. ನಗರದವರು ನಗರದೊಳಗೆ ತಮ್ಮದೇ ಆದ ಪಟ್ಟಣವನ್ನು ಹೊಂದಿದ್ದರು ಮತ್ತು ಅದನ್ನು ಪ್ರತ್ಯೇಕವಾಗಿ ಆಡಳಿತಾತ್ಮಕವಾಗಿ ನಡೆಸುತ್ತಿದ್ದರು. ಬಹುಶಃ ಬಸ್ರೂರಿನ ನಖರ ಸಂಘ ಬಸ್ರೂರನ್ನು ಧರ್ಮಪಟ್ಟಣ ಎಂದು ಕರೆದಿದ್ದು, ನಖರರನ್ನು ಧರ್ಮಪಟ್ಟಣದ ನಖರರು ಎಂದು ಕರೆದಿದ್ದಾರೆ. ಇದು ಶಾಸನಗಳಲ್ಲಿ ಉಲ್ಲೇಖವಾಗಿದೆ. ಇನ್ನು ಶೆಟ್ಟಿಕಾರ ಸಂಘವು ನಖರರಂತೆ ವ್ಯಾಪಾರ ಸಂಘ. ಸೆಟ್ ಎಂದರೆ ವ್ಯಾಪಾರ ಎಂದರ್ಥ. ಇಲ್ಲಿ ಶೆಟ್ಟಿಕಾರ ಎಂಬುದು ಸ್ಥಳೀಯ ಸರಕುಗಳನ್ನು ವ್ಯಾಪಾರ ಮಾಡುವ ಸಂಘಗಳು. ಹಲರ ಮತ್ತು ಶೆಟ್ಟಿಗಾರ ಸಂಘಗಳು ಸ್ಥಳೀಯ ಆಡಳಿತವನ್ನು ನೋಡುತ್ತಿದ್ದವು ಎಂಬ ಉಲ್ಲೇಖ ಬಸ್ರೂರಿನ ಕೆಲವು ಶಾಸನಗಳಲ್ಲಿ ನಾವು ನೋಡಬಹುದು. ಹಲರು ಆಡಳಿತ ನಡೆಸುವ ಅಧಿಕಾರಿಗಳು, ನಗರದವರು, ನಗರ ಹಂಜಮಾನದವರು, ಹಂಜಮಾನರು ಎಂದೆಲ್ಲ ಪ್ರತ್ಯೇಕ ಪ್ರತ್ಯೇಕವಾಗಿ ಶಾಸನದಲ್ಲಿ ಉಲ್ಲೇಖಿಸಲ್ಪಟ್ಟವರು.
ವ್ಯಾಪಾರಸ್ಥರು, ಸ್ಥಳೀಯ ವ್ಯಾಪಾರಸ್ಥರು. ದೇವಾಲಯಗಳನ್ನು ನಿರ್ಮಾಣ ಮಾಡಿದವರು ಈ ನಕರರು. ಪ್ರತ್ಯೇಕವಾಗಿ ದಾನಗಳನ್ನು ನೀಡಿದ್ದರು. ಈ ಉಲ್ಲೇಖಗಳು ಬಸ್ರೂರು ಮತ್ತು ಬಾರ್ಕೂರು ಶಾಸನಗಳಲ್ಲಿ ಉಲ್ಲೇಖವಾಗಿದೆ. ಕ್ರಿಸ್ತಶಕ 1114ರ ಅಳುಪ ದೊರೆಗಳ ಶಾಸನದಲ್ಲಿ ನಕರರು ಮತ್ತು ಹಂಜಮಾನರು ದೊರೆಯ ಆಸ್ಥಾನದಲ್ಲಿದ್ದು ಅವರು ಸ್ಥಳೀಯ ಮಾರ್ಕಂಡೇಶ್ವರ ದೇವರಿಗೆ ದಾನ ನೀಡಿದ್ದನ್ನು ಉಲ್ಲೇಖಿಸಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೊರೆತ ಹೊಯ್ಸಳರ ಶಾಸನದಲ್ಲಿ ಆಡಳಿತಾತ್ಮಕವಾಗಿ ಶೆಟ್ಟಿಗಾರರ ಉಲ್ಲೇಖ ಬರುತ್ತದೆ. ಶೆಟ್ಟಿಗಾರರು ಹಲರು ಶೆಟ್ಟಿಗಾರರು, 8 ಶೆಟ್ಟಿಗಾರರು ಇತ್ಯಾದಿ ಉಲ್ಲೇಖಗಳು ಶಾಸನಗಳಲ್ಲಿ ದೊರೆಯುತ್ತವೆ. ವಿಜಯನಗರದ ಅರಸರ ಕಾಲದ ಶಾಸನದಲ್ಲೂ ಆಡಳಿತಕ್ಕೆ ಸಂಬಂಧಿಸಿದಂತೆ ಶೆಟ್ಟಿಕಾರರ ಹೆಸರು ಉಲ್ಲೇಖವಾಗಿರುವುದು ಕಂಡುಬರುತ್ತಿದೆ. ಹಲರು ವ್ಯಾಪಾರ ಸಂಘಟನೆಯನ್ನು ನಡೆಸುತ್ತಿದ್ದರು. ಆದರೆ ಇಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಪರಿಣತ ವ್ಯಾಪಾರಿಗಳನ್ನು ಹಲರು ಎಂದು ಕರೆಯುತ್ತಿದ್ದರು. ಹಾಗಾಗಿ ಅಲ್ಲಿ ವಿವಿಧ ಕ್ಷೇತ್ರಗಳ ತಜ್ಞರು ಇರುವುದರಿಂದ ಆಡಳಿತಾತ್ಮಕವಾಗಿ ಪ್ರಬಲರಾಗಿದ್ದರು. ಕ್ರಿಸ್ತಶಕ 1334ರ ಕಾರ್ಕಳದ ಹಿರಿಯಂಗಡಿ ಶಾಸನದಲ್ಲಿ ನಾಡು ಮತ್ತು ನಕರರು ಎಂಬ ಉಲ್ಲೇಖ ಬರುತ್ತದೆ. ಇವರನ್ನು ನಾಡದೇಶಿಗರು ಎಂದಲೂ ಕರೆದಿದ್ದಾರೆ. ಇಲ್ಲಿ ನಾಡು ಎಂಬುದು ಒಂದು ಗ್ರಾಮದಂತೆ ಸಣ್ಣ ಆಡಳಿತ ವ್ಯವಸ್ಥೆ. ಇದು ಬಸ್ರೂರಿನ ಪಟ್ಟಣವನ್ನು ಹೋಲುತ್ತದೆ. ನಕರರು ನಿಜವಾಗಿ ನಗರರು ಎಂದರೆ ನಾಡಿಗೆ ಅಥವಾ ಗ್ರಾಮಕ್ಕೆ ಸಂಬಂಧಿಸಿದ ವ್ಯಾಪಾರಿಗಳು. ಹಾಗಾಗಿ ಬಸ್ರೂರಿನಲ್ಲಿ ಅವರನ್ನು ನಕರೇಶ್ವರ ದೇವಾಲಯ ನಿರ್ಮಿಸಿದ ಧರ್ಮಪಟ್ಟಣದ ನಕರರು ಎಂದು ಕರೆಯುತ್ತಾರೆ. ಕ್ರಿಸ್ತಶಕ 1335ರ ಶಾಸನವು ಬಾರ್ಕೂರಿನ ನಕರರು ಮತ್ತು ಹಂಜಮಾನದವರು ಎಂಬ ಉಲ್ಲೇಖ ಸಿಗುತ್ತದೆ. ಹೊಯ್ಸಳ ರಾಣಿ ಕಿಕ್ಕಾಯಿ ತಾಯಿಯ ಶಾಸನದಲ್ಲಿ ಬೈಲೂರು ಎಂಬಲ್ಲಿನ ಆದಾಯವನ್ನು ವಾಸುದೇವ ಮುದಲಿ ಎಂಬಾತನಿಗೆ ನೀಡಿದ್ದು, ಇದರಿಂದಾಗಿ ಆತ ನಕರ ಮತ್ತು ಹಂಜಮಾನರೊಂದಿಗೆ ವ್ಯಾಪಾರ ಸಂಪರ್ಕ ಮಾಡಿದ್ದ ಎಂಬ ಉಲ್ಲೇಖ ಸಿಗುತ್ತದೆ. ಬಸ್ರೂರು ಬಂದರು ಬೇರೆ ಬೇರೆ ಉತ್ಕೃಷ್ಟ ಮಟ್ಟದ ಅಕ್ಕಿಯನ್ನು Kannanur, Calicut, Hormuz, Muscat, Shahpur, Aden ಇತ್ಯಾದಿ ಸ್ವದೇಶಿ ಮತ್ತು ವಿದೇಶಿ ಬಂದರುಗಳಿಗೆ ರಫ್ತು ಮಾಡುತ್ತಿದ್ದರು. ಬದಲಿಗೆ ತಾಮ್ರ, ಬೆಲ್ಲ, ತೆಂಗಿನಕಾಯಿ, ತೆಂಗಿನೆಣ್ಣೆ ಇತ್ಯಾದಿ ವಸ್ತುಗಳನ್ನು ವಿನಿಮಯವಾಗಿ ಕೊಂಡುಕೊಳ್ಳುತ್ತಿದ್ದರು. ಇಂದಿನಂತೆ ಆಗ ಅಕ್ಕಿಯನ್ನು ಒಣಗಿಸಿದ ಹುಲ್ಲಿನಲ್ಲಿ ಮೂಡೆ ಕಟ್ಟುತ್ತಿದ್ದರು. ಅದನ್ನು ಮುಡಿ ಎಂದು ಕರೆಯುತ್ತಾರೆ ಮತ್ತು ರಫ್ತು ಮಾಡುತ್ತಿದ್ದರು. ಒಂದು ಮುಡಿಯನ್ನು ಒಂದು ಮಾನಿಗ ಎಂಬ ಅಳತೆ ಎಂದು ಕರೆಯುತ್ತಿದ್ದರು. ಪ್ರತಿ ಮೂಡಿ ಅಕ್ಕಿಯನ್ನು ರೈಸ್ ಮೌಲ್ಯದಲ್ಲಿ ವ್ಯಾಪಾರ ಮಾಡುತ್ತಿದ್ದರು. ಒಂದು ಬೇಲ್ ಒಂದು ಮುಡಿ ಎಂಬ ಅಳತೆಯ ಬೆಲೆ 150ರಿಂದ 200 ರೇಯಿಸ್ ಇತ್ತು. ಎಂದರೆ ರೂಪಾಯಿ 2.15ರಿಂದ 2.48ರವರೆಗೆ ಇರುತ್ತಿತ್ತು. ಪೋರ್ಚುಗೀಸರು 15ನೇ ಶತಮಾನದಲ್ಲಿ ಪಶ್ಚಿಮ ಕರಾವಳಿಯ ಬಂದರುಗಳ ಮೇಲೆ ವ್ಯಾಪಾರಕ ಸ್ವಾಮಿತ್ವಕ್ಕಾಗಿ ವಿಜಯನಗರದ ಅರಸರೊಂದಿಗೆ ಮತ್ತು ಬಹಮನಿಯ ಸುಲ್ತಾನ್ ಆದಿಲ್ ಶಹನೊಂದಿಗೆ ಸಮಾನ ರೀತಿಯ ವ್ಯಾಪಾರ ಸಂಬಂಧವನ್ನು ಇಟ್ಟುಕೊಳ್ಳುತ್ತಿದ್ದರು. ಆದರೆ ವಿಜಯನಗರದ ಅರಸರು ಪಶ್ಚಿಮ ಕರಾವಳಿಯ ಬಂದರಿನ ಮೇಲೆ ಸಾಕಷ್ಟು ಹಿಡಿತ ಇಟ್ಟುಕೊಂಡಿರಲಿಲ್ಲ. ಇದರಿಂದಾಗಿ ಕೆಲವು ಬಂದರುಗಳು ಅವರದ್ದೇ ಬಂದರುಗಳಿಗೆ ಅವರದ್ದೇ ಆದ ಸ್ವಾಯತ್ತೆ ನೀಡಿದ್ದರು. ಇದು ಪೋರ್ಚುಗೀಸರಿಗೆ ದಾಳಿ ಮಾಡಲು ಅವಕಾಶವನ್ನು ಕೊಟ್ಟಿತು. ಬಂದರನ್ನು ಉಳಿಸುವ ಹೊಣೆಗಾರಿಕೆ ಆಯಾ ಬಂದರಿನ ಕ್ಯಾಪ್ಟನ್ಗಳಿಗಿತ್ತು. ಕ್ರಿಸ್ತಶಕ 1514ರಲ್ಲಿ ಬಸ್ರೂರು ಬಂದರಿನ ಪ್ರಮುಖ ವ್ಯಾಪಾರಿ ಮುಖ್ಯಸ್ಥ ರಿಲಿಟೆಮ್ ಚೆಟಿನ್ ಪೋರ್ಚುಗೀಸ್ ವೈಸರಾಯೊಂದಿಗೆ ವ್ಯಾಪಾರ ಒಪ್ಪಂದಕ್ಕೆ ಮುಂದಾಗಿದ್ದು, ವಿಜಯನಗರದ ಅರಸರಿಗೆ 1,000 ಕುದುರೆಗಾಗಿ ಪೌಂಡ್ 20,000ವನ್ನು ಪೋರ್ಚುಗೀಸ್ ಕ್ಯಾಪ್ಟನ್ ಆಲ್ಬುಕರ್ಕ್ಗೆ ನೀಡಲು ಮುಂದಾಗಿದ್ದ. ಇದರಿಂದಾಗಿ ವಿಜಯನಗರದ ಅರಸರಿಗೆ ಲಾಭವಾಗುತ್ತಿತ್ತು. ಆದರೆ ಪೋರ್ಚುಗೀಸರು ಇದಕ್ಕೆ ಒಪ್ಪಲಿಲ್ಲ. ಈ ರೀತಿಯ ವ್ಯಾಪಾರವು ಮುಂದೆ ವ್ಯಾಪಾರವನ್ನೇ ನಾಶ ಮಾಡುತ್ತದೆ ಎಂಬುದು ಅವರ ವಾದ. ಆದರೆ ಇಲ್ಲಿ ಪೋರ್ಚುಗೀಸರು ಬಹಮನಿ ಸುಲ್ತಾನನ ಹಿತವನ್ನು ಕಾಪಾಡಲು ಇದೇ ರೀತಿ ಮಾಡಿದರು ಎಂಬುದನ್ನು ನಾವು ತಿಳಿಯಬೇಕು. ಆದರೆ 1514ರಲ್ಲಿ ಪೋರ್ಚುಗೀಸರು ಮತ್ತು ವಿಜಯನಗರದ ಅರಸರೊಂದಿಗೆ ಒಪ್ಪಂದವಾಗಿದ್ದು, ಅದರ ಪ್ರಕಾರ ವಿಜಯನಗರದ ವ್ಯಾಪ್ತಿಗೆ ಒಳಪಟ್ಟ ಎಲ್ಲ ಬಂದರಿನಿಂದ ರಫ್ತಾಗುವ ಸರಕುಗಳು ಕಡ್ಡಾಯವಾಗಿ ಬ್ಯಾಸಲೋರ್, ಬಸ್ರೂರು ಮತ್ತು ಓನೋರ್ ಎಂದರೆ ಹೊನ್ನಾವರದ ಮುಖಾಂತರ ಹೋಗಬೇಕಾಗಿದ್ದು, ಪೋರ್ಚುಗಲ್ನಿಂದ ಬಂದ ಫ್ಯಾಕ್ಟೋರ್ ಎಂಬ ಅಧಿಕಾರಿಗಳು ಇದನ್ನು ತನಿಖೆಗೆ ಒಳಪಡಿಸುತ್ತಿದ್ದರು ಮತ್ತು ದಂಡವನ್ನು ಕೆಲವು ಸಂದರ್ಭದಲ್ಲಿ ವಿಧಿಸುತ್ತಿದ್ದರು. ಬಸ್ರೂರು ಮತ್ತು ಇತರ ಬಂದರುಗಳಿಂದ ಕಬ್ಬಿಣ ಮತ್ತು ಚೌಳುಪ್ಪು ಆದಿಲ್ ಶಾಹರ ನಗರಗಳಿಗೆ ಕಡ್ಡಾಯವಾಗಿ ಹೋಗುವುದನ್ನು ನಿಷೇಧಿಸಲಾಗಿತ್ತು. ಈ ಒಪ್ಪಂದದ ಪ್ರಕಾರ ವಸ್ತುಗಳನ್ನು ಗೋವಾದ ವೈಸ್ರಾಯ್ ನೇರವಾಗಿ ಪೋರ್ಚುಗಲ್ಲಿಗೆ ವೈಸ್ರಾಯ್ ಮುಖಾಂತರ ನೇರವಾಗಿ ಪೋರ್ಚುಗಲ್ಲಿಗೆ ಸಾಗಿಸಲಾಗುತ್ತಿತ್ತು. ಇನ್ನು ಬಸ್ರೂರು ಬಂದರಿನ ಶೆಟ್ಟಿಗಳು ಅಥವಾ ಚೆಟ್ಟಿನಿಗಳು ಎಂದು ಕರೆಯುತ್ತಾರೆ. ಪೋರ್ಚುಗೀಸರು ಬಸ್ರೂರು ಬಂದರಿನ ಸ್ಥಳೀಯ ವರ್ತಕರನ್ನು ಚೆಟ್ಟಿನಿಗಳು ಅಥವಾ ಸೆಟ್ಟಿಗಳು ಎಂದು ಕರೆಯುತ್ತಾರೆ. ಬಸ್ರೂರು, ಭಟ್ಕಳ ಮತ್ತು ಹೊನ್ನಾವರದಲ್ಲಿ ಹಿಂದೂ ವ್ಯಾಪಾರ ಸಂಘಟನೆಯು ಪ್ರಬಲವಾಗಿದ್ದರು ಎಂಬುದನ್ನು ಪೋರ್ಚುಗೀಸ್ ಕ್ರೋನಿಕಲ್ ಕ್ಯೂಟೋ ಪತ್ರಿಕೆ ಆ ಕಾಲದಲ್ಲಿ ವರದಿ ಮಾಡಿತ್ತು. ಬಸ್ರೂರು ಬಂದರಿನ ಆಡಳಿತವು ಟೆರ್ರಾ ಫ್ರಾಂಕಾ ಎಂದರೆ ರಿಪಬ್ಲಿಕ್ ಮಾದರಿಯಲ್ಲಿತ್ತು. ಅಂದರೆ ಅವರ ಆಡಳಿತವನ್ನು ಅವರವರು ನೋಡಿಕೊಳ್ಳುವಂತಹ ಒಂದು ರಿಪಬ್ಲಿಕ್ ಮಾದರಿಯ ಆಡಳಿತ ಬಸ್ರೂರು ಬಂದರಿನಲ್ಲಿತ್ತು. ಇದನ್ನು ಟೆರ್ರಾ ಫ್ರಾಂಕಾ ಎಂದು ಕರೆಯುತ್ತಿದ್ದರು. ವಿಜಯನಗರದ ರಾಯನಿಗೆ ವ್ಯಾಪಾರದ ಆದಾಯದಲ್ಲಿ ಸ್ವಲ್ಪ ಪಾಲು ನೀಡುವುದಲ್ಲದೆ ಅರಸರಿಗೆ ವಸ್ತುಗಳನ್ನು ಆಮದು ಮಾಡಿಕೊಡುವ ಜವಾಬ್ದಾರಿ ಅವರಿಗಿತ್ತು. ಈ ರೀತಿಯ ಸ್ಥಾನಮಾನ ಕೆಳದಿ ಅರಸರ ಕಾಲದಲ್ಲೂ ಮುಂದುವರಿದಿತ್ತು. 1530ರಲ್ಲಿ ಪೋರ್ಚುಗೀಸ್ ಕ್ಯಾಪ್ಟನ್ ನ್ಯೂನೋಡಾ ಕುನ್ನ ಮಂಗಳೂರು ನದಿಯನ್ನು ದಾಟಿ ಮಂಗಳೂರು ಬಂದರಿಗೆ ದಾಳಿಯಿಟ್ಟು ಅಲ್ಲಿಯ ಸರಕು ಮಳಿಗೆ ಮತ್ತು ಕೋಟೆಯನ್ನು ನಾಶಪಡಿಸಿ ಉಳ್ಳಾಲದ ಪ್ರಾಂತ್ಯವನ್ನು ವಶಪಡಿಸಿದ. ಅದೇ ರೀತಿ 1556ರಲ್ಲಿ ಡೋಮ್ ಅಲ್ವೆರಾ ಡೆ ಸಿಲ್ವೆರಾ ಎಂಬ ಕ್ಯಾಪ್ಟನ್ ಉಳ್ಳಾಲದ ರಾಣಿ ವ್ಯಾಪಾರ ಕಪ್ಪವನ್ನು ಕೊಟ್ಟಿಲ್ಲ ಎಂಬುದ ಕಾರಣಕ್ಕಾಗಿ ರಾಣಿಗೆ ಸಂಬಂಧಿಸಿದ ನಾವೆಗಳನ್ನು ನಾಶಪಡಿಸಿದ ಹಾಗೂ ಮಂಗಳೂರು ನಗರವನ್ನು ನಾಶಪಡಿಸಿದಲ್ಲದೆ ಒಂದು ದೇವಾಲಯವನ್ನು ನಾಶಪಡಿಸಿದ ಎಂಬ ಉಲ್ಲೇಖವಿದೆ. ಒಂದು ವರ್ಷದ ನಂತರ ಅಂದರೆ 1557ರಲ್ಲಿ ಉಳ್ಳಾಲದ ರಾಣಿ ಅಬ್ಬಕ್ಕದೇವಿ ಮತ್ತು ಅವರ ಉತ್ತರಾಧಿಕಾರಿಗಳ ಮೇಲೆ ವೈಸರಾಯ್ ಡೊಮ್ ಆಂಟೆವೋ ಡಿ ನೊರನ್ನ ಮಂಗಳೂರು ಬಂದರಿನಲ್ಲಿ ದಾಳಿ ಮಾಡಿದ್ದು, 7 ದೊಡ್ಡ ನಾವೆಗಳು, 2 ಯುದ್ಧ ನಾವೆಗಳು ಮತ್ತು 5 ಸಣ್ಣ ನಾವೆಗಳೊಂದಿಗೆ ಮತ್ತು 3000 ಸೈನಿಕರೊಂದಿಗೆ ಉಳ್ಳಾಲದಲ್ಲಿ ಯುದ್ಧ ಮಾಡಿದ್ದ. ಆ ಬಂದರನ್ನು ಸಂಪೂರ್ಣ ನಾಶಪಡಿಸಿದ್ದ. ಈ ಯುದ್ಧದಲ್ಲಿ ಸುಮಾರು ತಾಳೆ ಮರಗಳನ್ನು ನಾಶಪಡಿಸಿದ್ದೆ. ನಗರಕ್ಕೆ ಬೆಂಕಿ ಹಚ್ಚಲಾಯಿತು. ಸುಮಾರು 500ರಷ್ಟು ಸ್ಥಳೀಯ ಜನರು ಸಾವನ್ನಪ್ಪಿದರು. ಬಂದರನ್ನು ಪೋರ್ಚುಗೀಸರು ಪುನರ್ ನಿರ್ಮಾಣ ಮಾಡಿ ಅದಕ್ಕೆ ಸಾವೋ ಸೆಬೆಸ್ಟಿನ್ ಎಂದು ನಾಮಕರಣ ಮಾಡಿದರು. ಫೆಡ್ರಿಕ್ ಎಂಬ ವಿದೇಶಿ ಯಾತ್ರಿಕ ಈ ದಾಳಿಯ ಒಂದು ತಿಂಗಳ ನಂತರ ಮಂಗಳೂರು ಬಂದರಿಗೆ ಅವ ಬಂದಾಗ ಅಲ್ಲಿ ಬಹಳ ಕಡಿಮೆ ವ್ಯಾಪಾರ ವ್ಯವಹಾರ ನಡೆಯುತ್ತಿತ್ತು ಎಂದು ತಿಳಿಸಿದ್ದ. 1558ರಲ್ಲಿ Portuguese major Luis de Mello de Silva Mangaluru ಬಂದರಿಗೆ ಮುಸ್ಲಿಂ ವರ್ತಕರ ಬೆಲೆಬಾಳುವ ವಸ್ತುಗಳೊಂದಿಗೆ ಬಂದ ದೊಡ್ಡ ಹಡಗನ್ನು ದೋಚಿ ನಗರವನ್ನು ನಾಶಪಡಿಸಿದ ಎಂಬ ಉಲ್ಲೇಖವಿದೆ. 1565ರ ಕಾಲಮಾನದಲ್ಲಿ ವಿಜಯನಗರದ ಪತನದೊಂದಿಗೆ ಪೋರ್ಚುಗೀಸರಿಗೆ ಕರಾವಳಿಯ ಬಂದರುಗಳನ್ನು ವಶಪಡಿಸಲು ದಾರಿ ಮಾಡಿಕೊಟ್ಟಿತು. 1568ರಲ್ಲಿ ಮಂಗಳೂರು ಸಂಪೂರ್ಣವಾಗಿ ವಶಪಡಿಸಲಾಯಿತು. 1269ರಲ್ಲಿ ಬಸ್ರೂರು ಮತ್ತು ಹೊನ್ನಾವರ ಬಂದರುಗಳನ್ನು ವಶಪಡಿಸಲಾಗಿತ್ತು. ಪೋರ್ಚುಗೀಸರಿಗೆ ಬಸ್ರೂರು ಬಂದರಿನ ಮೇಲೆ ಅತೀವವಾದ ಆಸಕ್ತಿ ಇತ್ತು. 1635ರಲ್ಲಿ ಬಸ್ರೂರಿನಲ್ಲಿ 36ರಷ್ಟು ಪೋರ್ಚುಗೀಸ್ ಕುಟುಂಬಗಳಿದ್ದವು ಎಂದು ಮಾಹಿತಿ ಇದೆ. ಅವುಗಳನ್ನು ಕ್ಯಾಸ್ಡೋಸ್ ಎಂದು ಕರೆಯಲಾಗುತ್ತಿತ್ತು. ಇವರು ಮದುವೆಯಾದ ಪೋರ್ಚುಗೀಸ್ ಕುಟುಂಬಗಳು. ಈ ಕ್ಯಾಸ್ಡೋಸ್ ಕುಟುಂಬಗಳು ಭತ್ತದ ಗದ್ದೆಗಳನ್ನು ಬಸ್ರೂರಲ್ಲಿ ಹೊಂದಿದ್ದು, ತಾಳೆಯ ಮರಗಳನ್ನು ಹೊಂದಿದ್ದರು. ಅವರ ವಾಸ್ತವ್ಯದ ಮನೆಗಳಿಗೆ 3.3 ಮೀಟರ್ ಎತ್ತರದ ಮಣ್ಣಿನ ಗೋಡೆಗಳನ್ನು ನಿರ್ಮಿಸಲಾಗಿತ್ತು. ಅಲ್ಲದೆ ಅವರಿಗೆ ಬಂದರು ವ್ಯಾಪಾರದಲ್ಲಿ 96 ಲೋಡಿನಷ್ಟು ಕಪ್ಪು ಅಕ್ಕಿಯನ್ನು ನೀಡಲಾಗುತ್ತಿತ್ತು. ಮುಂದೆ ಪೋರ್ಚುಗೀಸರಿಂದ ಅವರು ಹೊಸ ಕೋಟೆಯನ್ನು ನಿರ್ಮಿಸಿದಾಗ ಅವರು ವಿದೇಶಿ ವ್ಯಾಪಾರಿಗಳು ಬರುವುದನ್ನು ನಿರ್ಬಂಧಿಸಿದರು. ಇದರಿಂದಾಗಿ ಕ್ರಮೇಣ ವ್ಯಾಪಾರ ಕಡಿಮೆ ಆಯಿತು. ಇದು ಅವರ ಅತ್ಯಾಸೆಯನ್ನು ತೋರಿಸುತ್ತದೆ. ಇದರಿಂದಾಗಿ ಸ್ಥಳೀಯ ವ್ಯಾಪಾರಿಗಳು ನದಿ ಮುಖಾಂತರ ಸರಕುಗಳನ್ನು ತಂದು ಬಂದರಿನಲ್ಲಿ ವ್ಯಾಪಾರ ಶುರು ಮಾಡಿದ್ದರು. ಇದನ್ನು ಪೋರ್ಚುಗೀಸರು ನಿರ್ಬಂಧಿಸಿದರು. ಇದರಿಂದಾಗಿ ಸ್ಥಳೀಯ ವ್ಯಾಪಾರಸ್ಥರಿಗೂ ಪೋರ್ಚುಗೀಸರಿಗೂ ಘರ್ಷಣೆಗಳು ಆರಂಭವಾಯಿತು. ಇದಕ್ಕೆ ಪ್ರಮುಖ ಕಾರಣ ಹೊಸ ಬಂದರನ್ನು ಕಟ್ಟಿದ್ದು. ಆ ಬಂದರು ಮುಖಾಂತರ ವ್ಯಾಪಾರಸ್ಥರು ಬರಬೇಕಾಗಿದ್ರೆ ಬಂದರಿಗೆ ಆ ಕೋಟೆ ಮುಖಾಂತರ ಬರಬೇಕಾಗಿದ್ರೆ ಅಲ್ಲಿ ಅವರು ಸಾಕಷ್ಟು ಹಣವನ್ನು ಕೊಡಬೇಕಾಗಿತ್ತು. ಅಲ್ಲದೆ ಈ ವ್ಯಾಪಾರಸ್ಥರು ನದಿಯ ಮುಖಾಂತರ ಬಂದರೂ ಕೂಡ ಬಂದರಿಗೆ ಅವರಿಗೆ ಅಲ್ಲಿ ಕೂಡ ದಂಡವನ್ನು ವಿಧಿಸಲಾಗುತ್ತಿತ್ತು. ವರ್ತಕರು ಸಾಕಷ್ಟು ಪ್ರಬಲರಾಗಿದ್ದು ಪೋರ್ಚುಗೀಸರೊಂದಿಗೆ ನೇರ ನೇರ ಹೋರಾಟ ಮಾಡುವಷ್ಟು ತಾಕತ್ತು ಅವರಲ್ಲಿತ್ತು. ಹಾಗಾಗಿ ಅವರು ಹೋರಾಟವನ್ನು ಆರಂಭಿಸಿದರು. ವಸ್ತುಗಳನ್ನು ಅತಿ ಕಡಿಮೆ ದರದಲ್ಲಿ ತಮಗೆ ಮಾರಬೇಕೆಂಬ ನಿರ್ಬಂಧ ಇದ್ದಲ್ಲಿ ಸ್ಥಳೀಯ ವರ್ತಕರು ಅಪಾರವಾದ ನಷ್ಟವನ್ನು ಅನುಭವಿಸಬೇಕಾಗಿತ್ತು.
1583ರಲ್ಲಿ ಬಸ್ರೂರು ಕೋಟೆಯ ಕ್ಯಾಪ್ಟನ್ ಫ್ರಾನ್ಸಿಸ್ ಡಿ ಮೆಲ್ಲೋ ಸಂಪಾಯೋ ಅವನ ಅಂದಿನ ಉತ್ತರಾಧಿಕಾರಿಗಳಂತೆ ತಾನು ಸಿರಿವಂತನಾಗಬೇಕೆಂಬ ಕನಸು ಕಾಣುತ್ತಿದ್ದ. ಆತ ಸ್ಥಳೀಯ ನಕರರು ಮತ್ತು ಹಂಜಮಾನು ವರ್ತಕರಿಗೆ ಕಿರುಕುಳ ನೀಡಲಾರಂಭಿಸಿದ. ಇದಕ್ಕಾಗಿ ಉಭಯರಲ್ಲಿ ಸಂಘರ್ಷಗಳು ಏರ್ಪಟ್ಟಿತ್ತು. ಮೇಲಿನ ಬಸ್ರೂರು ಕೋಟೆ ಅಂದರೆ ಬ್ಯಾಸ್ಲೋರ್ ಡಿ ಸಿಮಾ ಅಷ್ಟು ಸುರಕ್ಷಿತವಾಗಿಲ್ಲ ಎಂಬ ಕಾರಣಕ್ಕಾಗಿ ಹೊಸ ಕೋಟೆಯ ನಿರ್ಮಾಣ ಮಾಡಲಾಯಿತು. ಬಸ್ರೂರು ಬಂದರಿನಲ್ಲಿ ದಾಳಿಯಾಗಿ ಹಲವಾರು ಸ್ಥಳೀಯ ಜನರ ಸಾವು ನೋವಾಗಿತ್ತು. ಬಂದರಿಗೆ ಬೆಂಕಿ ಹಚ್ಚಲಾಯಿತು. ತಾಳೆ ಮರಗಳನ್ನು ಕಡಿದು ಹಾಕಿ ನಾಶಪಡಿಸಲಾಯಿತು. ಕೊನೆಗೆ ಒಪ್ಪಂದದೊಂದಿಗೆ ಸಂಘರ್ಷ ಮುಗಿಯಿತು. ಎಲ್ಲ ಸಂದರ್ಭಗಳಲ್ಲೂ ಕೂಡ ಬಸ್ರೂರಿಗೆ ದಾಳಿಯಾದಾಗ ಒಪ್ಪಂದದೊಂದಿಗೆ ಆ ಸಂಘರ್ಷ ಮುಗಿಯುತ್ತದೆ. ಮುಂದೆ ಶಾಂತಿ ಸ್ಥಾಪನೆಯಾಗುತ್ತದೆ. ಮುಂದೆ ಬಂದ ಪೋರ್ಚುಗೀಸ್ ಕ್ಯಾಪ್ಟನ್ ಆಂಡ್ರಾಯ್ಡ್ ಫುಟಾರ್ಡೋ ಬಸ್ರೂರು ಬಂದರನ್ನು ವಶಪಡಿಸಲು ಹಡಗುಗಳನ್ನು ಮತ್ತು ಸೈನಿಕರನ್ನು ಕಳಿಸಿದ್ದ. ಬಸ್ರೂರು ಕೆಳಗಿನ ಬಂದರಿನ ಸ್ಥಳೀಯ ವರ್ತಕರು ಇವನ ಕಿರುಕುಳವನ್ನು ತಾಳದೆ ಸ್ಥಳೀಯ ತೋಳಹರ ಅರಸ ಮತ್ತು ಗಂಗೊಳ್ಳಿಯ ರಾಣಿಯೊಂದಿಗೆ ಸೇರಿ ಪೋರ್ಚುಗೀಸರನ್ನು ಬಂದರಿಂದ ಹೊರದೂಡಲು ಪ್ರಯತ್ನ ಮಾಡಲಾಯಿತು. ಬಸ್ರೂರು ಕೆಳಗಿನ ಬಂದರನ್ನು ಎಂದರೆ ಕುಂದಾಪುರ ಬಂದರನ್ನು ಹೆನ್ರಿ ಹ್ಯಾರಾಸ್ ಎಂದು ಕರೆಯುತ್ತಿದ್ದರು. ಸ್ಥಳೀಯ ವರ್ತಕರ ಸಂಘರ್ಷದಿಂದಾಗಿ ದಾಳಿ ಆರಂಭವಾಯಿತು. ಮಳೆಗಾಲದ ಇಡೀ ರಾತ್ರಿ ಆಂಡ್ರಾಯ್ಡ್ ಫುಟಾರ್ಡೋ ಬಸ್ರೂರಿನ ಮೇಲೆ ದಾಳಿ ಮಾಡಿದ ಮಾಹಿತಿ ಇದ್ದು, ಸ್ಥಳೀಯ ವರ್ತಕರ ಮತ್ತು ತೋಳಹರ ಅರಸರ ಸೈನಿಕರು ಕೊದಂಡೇಶ್ವರ ದೇವಾಲಯದ ಒಳಗೆ ಆಶ್ರಯ ಪಡೆದಿದ್ದರು ಎಂಬ ಮಾಹಿತಿ ಸಿಗುತ್ತದೆ. ಪೋರ್ಚುಗೀಸ್ ಸೈನಿಕರು ಆ ದೇವಾಲಯವನ್ನು ನಾಶಪಡಿಸಿದ್ದಲ್ಲದೆ ಸ್ಥಳೀಯ ಸೈನಿಕರ ಸಾವು ನೋವಿಗೆ ಕಾರಣರಾದರು. ಅದಲ್ಲದೆ ಬಸ್ರೂರಿನ ಜನವಸತಿಗಳಿಗೆ ಬೆಂಕಿ ಹಚ್ಚಿದ್ದು, ಇದರಿಂದಾಗಿ ಸಾವು ನೋವು ಉಂಟಾಯಿತು. ಕೊನೆಗೆ ಒಪ್ಪಂದವಾಗಿ ಸ್ಥಳೀಯ ವರ್ತಕರು ಇನ್ನೂ ಹೆಚ್ಚಿನ ವ್ಯಾಪಾರ ಕಪ್ಪವನ್ನು ಕೊಡಬೇಕಾಯಿತು. ಇಲ್ಲಿ ಲಾಭವೆಂದರೆ ಕೆಲವು ಕಾಟೇಜಸ್ ವ್ಯವಸ್ಥೆಯನ್ನು ಸಡಿಲಗೊಳಿಸಲಾಯಿತು. ಸ್ಥಳೀಯ ವರ್ತಕರು ಅಪಾರ ಹಣ ಖರ್ಚು ಮಾಡಿ ದೇವಾಲಯವನ್ನು ಪುನರ್ ನಿರ್ಮಾಣ ಮಾಡಿದರು. ಕೊದಂಡೇಶ್ವರ ಎಂದು ನಮೂದಿಸಲಾದ ದೇವಾಲಯ ಕುಂದೇಶ್ವರ ದೇವಾಲಯ ಆಗಿರಬಹುದು. ಪೋರ್ಚುಗೀಸ್ ದಾಖಲೆಯ ಪ್ರಕಾರ ಅದನ್ನು ಕೊದಂಡೇಶ್ವರ ಎಂದು ಕರೆಯಲಾಗಿತ್ತು. ಪೋರ್ಚುಗೀಸ್ ಕ್ಯಾಪ್ಟನ್ಗಳ ಈ ರೀತಿಯ ವರ್ತನೆ ಬಸ್ರೂರು ಬಂದರಿನ ಅಕ್ಕಿ ರಫ್ತಿಗೆ ದೊಡ್ಡ ಹೊಡೆತವನ್ನು ಕೊಟ್ಟಿತು ಮತ್ತು ರಫ್ತು ಗಣನೀಯವಾಗಿ ಕಡಿಮೆಯಾಯಿತು. 1530ರಲ್ಲಿ ಪೋರ್ಚುಗೀಸ್ ಎಸ್ಟೋಡಾ ಇಂಡಿಯಾ ಇದನ್ನು ಅರಿತು ಒಂದು ಹೊಸ ಆರ್ಡಿನೆನ್ಸ್ ಅನ್ನು ತಂದಿತು. ಇದರ ಪ್ರಕಾರ ಸ್ಥಳೀಯ ವರ್ತಕರಿಗೆ ಪ್ರಾಮುಖ್ಯತೆ ಕೊಡುವುದರೊಂದಿಗೆ ವ್ಯಾಪಾರ ವ್ಯವಹಾರ ಜಾಸ್ತಿಯಾಗುವಂತೆ ನೋಡಿಕೊಳ್ಳುವಂತೆ ಸೂಚಿಸಲಾಯಿತು. ಇಲ್ಲಿ ಬಸ್ರೂರಿನ ಬಂದರು ಅತ್ಯಂತ ಹೆಚ್ಚು ಅಕ್ಕಿಯನ್ನು ರಫ್ತು ಮಾಡುವಂಥ ಬಂದರಾಗಿದ್ದು, ಇದು ಪೋರ್ಚುಗೀಸರಿಗೆ ಬಹಳಷ್ಟು ಲಾಭವನ್ನು ತಂದುಕೊಡುತ್ತಿತ್ತು. ಈ ಕಾರಣದಿಂದಾಗಿ ಪೋರ್ಚುಗೀಸ್ ಆಡಳಿತ, ಪೋರ್ಚುಗೀಸ್ ಎಸ್ಟೋಡಾಡ ಇಂಡಿಯಾ ಗೋವಾದ ಆಡಳಿತವು ಈ ಹೊಸ ಆರ್ಡಿನನ್ಸನ್ನು ತಂದು ತಮ್ಮ ಎಲ್ಲ ಪಶ್ಚಿಮ ಕರಾವಳಿಯ ಬಂದರುಗಳಲ್ಲಿ ಏನು ತೊಂದರೆಗಳಾಗದಂತೆ ಸ್ಥಳೀಯ ವ್ಯಾಪಾರಿಗಳಿಗೆ, ವರ್ತಕರಿಗೆ ಅನುಕೂಲವನ್ನು ಮಾಡಿಕೊಟ್ಟು ವ್ಯಾಪಾರ ಹೆಚ್ಚಿಸುವಂತಹ ಒಂದು ಸಾಧ್ಯತೆಯನ್ನು ಈ ಆರ್ಡಿನೆನ್ಸ್ ಮುಖಾಂತರ ಮಾಡುವಂತೆ ಸೂಚಿಸಲಾಯಿತು. ಆದರೆ ಆಯಾ ಬಂದರಿನಲ್ಲಿ ಬರುವಂಥ ಕ್ಯಾಪ್ಟನ್ಗಳು ಅವರು ವೈಯಕ್ತಿಕವಾಗಿ ತಾವು ಹೆಚ್ಚು ಲಾಭ ಗಳಿಸುವಂಥ ಕಾರಣದಿಂದಾಗಿ ಸ್ಥಳೀಯ ವರ್ತಕರನ್ನು ಶೋಷಿಸಲು ಆರಂಭಿಸುತ್ತಾರೆ ಮತ್ತು ಅವರನ್ನು ಶೋಷಣೆಗೊಳಪಡಿಸುತ್ತಾರೆ. ಇಲ್ಲಿ ನಾವು ಬಸ್ರೂರಿನ ಬಂದರಿನಲ್ಲಿ ಎರಡು ಸಲ ದಾಳಿಗಳಾಗಿದ್ದು, ಆ ದಾಳಿ ಪ್ರಮುಖವಾಗಿ ಅದರ ಕ್ಯಾಪ್ಟನ್ ಸಂಪಾಯೋ ಇರಬಹುದು, ಅನಂತರ ಫುಟಾಡೋ ಇರಬಹುದು, ಅವರ ವೈಯಕ್ತಿಕ ಲಾಭಕ್ಕಾಗಿ ಅವರು ಮಾಡಿದಂಥ ದಾಳಿ. ಹಾಗಾಗಿ ಎಸ್ಟಡಾ ಇಂಡಿಯಾ ಅಂದರೆ ಗೋವಾದ ಆಡಳಿತ ಅದನ್ನು ಆ ಕ್ಯಾಪ್ಟನ್ಗಳ ಅತ್ಯಾಸೆಯನ್ನು ತಿಳಿದು ಈ ಆರ್ಡಿನನ್ಸನ್ನು ಅವರು ಜಾರಿಗೆ ತಂದರು. ಇದರಿಂದಾಗಿ ಸ್ಥಳೀಯ ವರ್ತಕರಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡುವುದರೊಂದಿಗೆ ವ್ಯಾಪಾರ ವ್ಯವಹಾರ ಜಾಸ್ತಿ ಆಗುವಂತೆ ನೋಡಿಕೊಳ್ಳಬೇಕು. ಇದರಿಂದಾಗಿ ಪೋರ್ಚುಗಲ್ಲಿಗೆ ತುಂಬ ಲಾಭ ಆಗಬೇಕು. ಸ್ಥಳೀಯ ಬಂದರಿನ ಕ್ಯಾಪ್ಟನ್ಗಳಿಗೆ ಈ ರೀತಿ ಆರ್ಡಿನನ್ಸನ್ನು ಅನುಷ್ಠಾನಕ್ಕೆ ತರಬೇಕು ಮತ್ತು ಹೆಚ್ಚು ಹೆಚ್ಚು ಶಾಂತಿ ಒಪ್ಪಂದವನ್ನು ಸ್ಥಳೀಯ ಕ್ಯಾಪ್ಟನ್ಗಳೊಂದಿಗೆ ಮಾಡಿಕೊಳ್ಳಬೇಕು ಮತ್ತು ಬಂದರಿನ ವ್ಯಾಪಾರವನ್ನು ಜಾಸ್ತಿ ಮಾಡಬೇಕು, ಪೋರ್ಚುಗಲ್ಲಿಗೆ ಲಾಭವನ್ನು ಮಾಡಿಕೊಡಬೇಕು ಮತ್ತು ಪೋರ್ಚುಗಲ್ಲಿಗೆ ಅಕ್ಕಿ ಮತ್ತು ಇತರ ಸಾಮಗ್ರಿಗಳನ್ನು ಹೆಚ್ಚಿನ ಮಟ್ಟದಲ್ಲಿ ಅಲ್ಲಿಗೆ ಆಮದಾಗುವಂತೆ ನೋಡಿಕೊಳ್ಳಬೇಕು ಎಂದು ತಿಳಿಸಲಾಯಿತು. ನಮಸ್ಕಾರ.